Hello everyone, ಇದು ನಿಮ್ಮ ನೇತ್ರ. Thank you ನನಗೆ ಸಪೋರ್ಟ್ ಮಾಡ್ತಿರೋರು ಎಲ್ಲರಿಗೂ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋಲಿ ನಾನು ಡಿಸ್ಕಸ್ ಮಾಡೋಕೆ ಹೊರಟಿರೋ ವಿಚಾರ ಬಂದುಬಿಟ್ಟು BiggBoss first promo. BiggBoss officially announce ಮಾಡ್ತಾರೆ Tanisha is eliminated from the BiggBoss ಅಂತ. ನಿಮ್ಗೆ ಹೆಂಗೆ ಅನ್ನಿಸ್ತು ತನಿಷಾ ಎಲಿಮಿನೇಷನ್? ಮನೆಯವ್ರನ್ನ ನೋಡಿದ್ರೆ ಒಳಗಡೆ ಇರೋರಿಗೆ ಒಂದು ಸ್ವಲ್ಪನೂ ಶಾಕ್ ಆಗಿದ್ದಂಗೆ ಕಾಣಿಸ್ತಾ ಇಲ್ಲ, ಮತ್ತು ಯಾರೂ ಬೇಜಾರು ಕೂಡ ಆಗಿಲ್ಲ, ಎಕ್ಸೆಪ್ಟ್ ತುಕಾಲಿ ಸಂತೋಷ್ ಮತ್ತು ವರ್ತೂರ್ ಸಂತೋಷ್ ಅವರು. ನಾನು ಕಾರ್ತಿಕ್ನ ನೋಡ್ತಾ ಇದ್ದೆ, ಪ್ರೋಮೋಲ್ ಎಲ್ಲಾದರೂ ತೋರಿಸ್ತಾರ ಕಾರ್ತಿಕ್ನ, ಕಾರ್ತಿಕ್ ಅವ್ರ ಎಕ್ಸ್ಪ್ರೆಷನ್ ಹೆಂಗಿರುತ್ತೆ ಅಂತ. ಬಟ್ ಕಾರ್ತಿಕ್ ಅವ್ರನ್ನೆಲ್ಲೂ ಕ್ಯಾಪ್ಚರೇ ಮಾಡಲಿಲ್ಲ. ನೋಡಬೇಕು ಅವ್ರ ಎಕ್ಸ್ಪ್ರೆಷನ್ ಹೆಂಗಿರುತ್ತೆ ಅಂತ. ಯಾಕಂದರೆ ನೀವು ಅಬ್ಸರ್ವ್ ಮಾಡಿದ್ರೆ ಕಾರ್ತಿಕ್ ಅವರೊಬ್ಬರೇ ಲಾಸ್ಟ್ ವೀಕ್ ನಾಮಿನೇಟ್ ಮಾಡಿರ್ತಾರೆ ತನಿಷಾ ಅವ್ರನ್ನ. ಲಾಸ್ಟ್ ಟೈಮ್ ಕಾರ್ತಿಕ್ ಅವ್ರು ನಾಮಿನೇಟ್ ಮಾಡಿರಲಿಲ್ಲ ಅಂದಿದ್ರೆ ತನಿಷಾ ಲಾಸ್ಟ್ ವೀಕ್ ನಾಮಿನೇಷನಲ್ಲೇ ಇರ್ತಿರ್ಲಿಲ್ಲ. ಸ್ವಲ್ಪ ಇಂಪ್ರೂವ್ ಆಗಲಿ ಅಂತ ಮಾಡಿದೆ ಅಂತ ಮಾಡಿದರು. ಸೊ BiggBoss ಕಾರ್ತಿಕ್ಗೆ ಇವಾಗಿರೋ ನೆಗೆಟಿವಿಟಿ ಸಾಲದು ಅಂತ ಇನ್ನೂ ಒಂದು ಸ್ವಲ್ಪ ನೆಗೆಟಿವಿಟಿ ಆ್ಯಡ್ ಮಾಡೋಣ ಅಂತ ತನಿಷಾನ ಎಲಿಮಿನೇಟ್ ಮಾಡ್ದಂಗಿದೆ. ಅಷ್ಟು ಅಲ್ಲದೆ ನಮ್ರತಾ ಅವರು ಗೊತ್ತು, ಟೆಲಿವಿಷನಲ್ಲಿ ತುಂಬ ಅವ್ರ ಕಾಂಟ್ರಿಬ್ಯೂಷನ್ ತುಂಬ ಇದೆ. ಅವ್ರ ಕಲರ್ಸ್ ಕನ್ನಡ ಆಗಲಿ, ಜೀ ಕನ್ನಡ ಆಗಲಿ ಎಲ್ಲರಿಗೂ. ಸೊ ಅವ್ರನ್ನ ಉಳಿಸ್ಕೊಳ್ಳೋ ಪ್ರಯತ್ನ ಕೂಡ ತುಂಬ ಚೆನ್ನಾಗೇ ನಡೆದಿದೆ ಅಂತ ಅನ್ಬೋದು. ಇವಾಗ ತುಕಾಲಿ ಸಂತೋಷ್ ಅವ್ರ ಫಿನಾಲೆಗೆ ಬರ್ತಾರಾ ಇಲ್ಲ ನಮ್ರತಾ ಅವ್ರ ಫಿನಾಲೆಗೆ ಬರ್ತಾರಾ ಅನ್ನೋ ಕ್ವಶನ್ ಎಲ್ಲರಿಗೂ ಇರುತ್ತೆ. ನನ್ನ ಪ್ರಕಾರ ಮೋಸ್ಟ್ಲಿ ನಮ್ರತಾ ಅವರೇ ಬರ್ತಾರೆ, ತುಕಾಲಿ ಅವ್ರನ್ನ ಈ ವಾರ ಎಗ್ರಾಕ್ತಾರೆ ಅಂತ ನನಗನ್ಸುತ್ತೆ. ನೋಡೋಣ. ಪಾಪ ಬೇರೆಯವ್ರಿಗೆ ಸಪೋರ್ಟ್ ಮಾಡೋಕ್ಕೋಗಿ ಇನ್ನೊಬ್ರಿಗೆ ಇಂಜಸ್ಟಿಸ್ ಆಗ್ತಾಯಿದೆ ಅಂತ ಅನ್ನಿಸ್ಬೋದು. ತನಿಷಾಗೆ ನಾನು ಮುಂಚೆಯಿಂದನೂ ಹೇಳ್ತಾ ಇದ್ದೆ, ಅವರು ತುಂಬ ಡಿಸರ್ವಿಂಗ್ ಟಾಪ್ 5 ಇರೋಕ್ಕೆ ಅಂತ. ನಾನೇ ಅಲ್ಲ, ಮೆಜಾರಿಟಿ ಆಫ್ the reviewers ಆಗಲಿ, ಆಚೆ ಜನ ಆಗಲಿ, ತುಂಬ ಜನನೇ ಹೇಳ್ತಾಯಿದ್ರು she is more deserving ಅಂತ. ಬಟ್ ಸಡನ್ನಾಗಿ ಏನಾಯ್ತೋ ಗೊತ್ತಿಲ್ಲ. ಹಾಗಂತ ಅವ್ರಿಗೆ ಓಟು ಕೂಡ ಅಷ್ಟೊಂದು ಕಡಿಮೆ ಬಿದ್ದಿಲ್ಲ, ಚೆನ್ನಾಗೇ ಓಟ್ ಬಿದ್ದಿದೆ ಕಂಪ್ಯಾರಿಟಿವ್ಲಿ ನಮ್ರತಾ ಕಂಪೇರ್ ಮಾಡಿದ್ರೆ ಮತ್ತು ತುಕಾಲಿ ಸಂತೋಷ್ ಅವ್ರಿಗೆ ಕಡಿಮೆ ಮಾಡಿದ್ರೆ. ಲಾಸ್ಟ್ ಟೈಮ್ ತುಕಾಲಿ ಸಂತೋಷ್ ಅವ್ರು ಇದ್ದಾಗೂ ಕೂಡ ತನಿಷಾ ಅವರಿಗಿಂತೂ ಓಟ್ ಜಾಸ್ತಿನೇ ತೊಗೊಂಡಿದ್ರು. ಈ ಸಲ ನಮ್ರತಾ ಅವ್ರ ನಾಮಿನೇಷನಲ್ಲಿ ಇದ್ದಾಗೂ ಕೂಡ ನಮ್ರತಾಗೆ ಕಂಪೇರ್ ಮಾಡಿದ್ರೆ ಇವರು ತನಿಷಾ ಅವರು ತುಂಬ ಚೆನ್ನಾಗೇ ಓಟ್ ತೊಗೊಂಡಿದ್ರು. ಬಟ್ ಸ್ಟಿಲ್ ಅವ್ರನ್ನೇ ಎಲಿಮಿನೇಟ್ ಮಾಡಿದ್ದಾರೆ. ಯಾಕಂದರೆ ನಿಮ್ಗೆ ಗೊತ್ತು, ಈಗ ತಾನೇ ನಮ್ರತಾ ಅವ್ರದ್ದು ಸ್ವಲ್ಪ ಕಂಟೆಂಟ್ ಬೀಳ್ತಾ ಇದೆ. ಮನೆಯವರೆಲ್ಲ ಬಂದು ಹೇಳೋದಾಗಿರ್ಬೋದು ಅದೆಲ್ಲನ, ಅವ್ರು ಕಂಟೆಂಟ್ ಬೇಕು ಅಂತ ಜನಗಳನ್ನ ಓಟ್ ಕೂಡ ಕನ್ಸಿಡರ್ ಮಾಡಿಲ್ಲ BiggBoss. So ತುಂಬ ಬೇಜಾರಾಯಿತು ಬೆಂಕಿ ಎಲಿಮಿನೇಟ್ ಆಗಿದ್ದು ನನಗೆ. ಮತ್ತು ಮನೆಯವ್ರು ಯಾರೂ ಬೇಜಾರು ಪಡ್ತಲ್ಲ, ಅದು ಇನ್ನೂ ಬೇಜಾರಾಯಿತು. ಕಾರ್ತಿಕ್ ಮಹೇಶ್ ಅವ್ರ ರಿಯಾಕ್ಷನ್ ನೋಡಬೇಕು ಈ ಇವತ್ತು ಎಪಿಸೋಡಲ್ಲಿ ಏನಿರುತ್ತೆ ಅಂತ. ಸೆಕೆಂಡ್ ಪ್ರೋಮೋಲ್ಲಿ ಏನಾದರೂ ಬಿಡ್ತಾರಾ ಅಂತ ಕೂಡ ನೋಡಬೇಕು. ಇದು ಈ ವಿಡಿಯೋಲಿ ನಾನು ನಿಮ್ಗೆ ಹೇಳೋಕ್ಕೆ ಇಷ್ಟಪಟ್ಟಿದ್ದು. ನಿಮಗೆ ಈ ವಿಡಿಯೋ ಆದರೆ ಪ್ಲೀಸ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಮತ್ತು ಫುಲ್ ವಿಡಿಯೋ ನೋಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.